ಆತ್ಮೀಯರೇ, ಕರ್ನಾಟಕದಲ್ಲಿ ತ್ರಿಭಾಷಾ ಸೂತ್ರ ನಿನ್ನೆ ಮೊನ್ನೆದಲ್ಲ. ಒಂದನ್ನ ಸ್ಪಷ್ಟಪಡಿಸೋದಕ್ಕೆ ಇಷ್ಟಪಡ್ತೇನೆ. ಕನ್ನಡ ಪ್ರಥಮ ಭಾಷೆ ಒಂದೇ ಅಲ್ಲ, ಇಂಗ್ಲಿಷು ಪ್ರಥಮ ಭಾಷೆ ಇದೆ, ಉರ್ದು ಇದೆ, ತಮಿಳ್ ಇದೆ, ತೆಲುಗು ಇದೆ, ಮರಾಠಿ ಇದೆ. ಅದರ ಜೊತೆ ಜೊತೆಯಲ್ಲಿ ಮಾತೃಭಾಷೆ ಶಿಕ್ಷಣಕ್ಕೆ ವಂಚನೆ ಆಗಬಾರದು. ನಮ್ಮ ರಾಜ್ಯದಲ್ಲಿ ಹತ್ತತ್ರ 4,500-5,000 ಅನ್ಯ ಭಾಷೆಯ ಶಿಕ್ಷಣ ಸಂಸ್ಥೆಗಳಿದಾವೆ. ತ್ರಿಭಾಷಾ ಸೂತ್ರ ಹೋದ್ರೆ ಆ ಶಾಲೆಗಳಲ್ಲಿ ಕನ್ನಡಕ್ಕೂ ಕೂಡ ಅಥವಾ ಸಂಸ್ಕೃತ ಕಲಿತಕ್ಕಂಥದ್ದು ಅಥವಾ ಇತರೆ ಮಾತೃಭಾಷೆ ಶಿಕ್ಷಣಕ್ಕೆ ವಂಚನೆ ಆಗತ್ತೆ.
ನಮಸ್ಕಾರ ಸ್ನೇಹಿತರೆ, ನಾನು Gnan ಮಧು ಜ್ಞಾನೇಶ್ವರ್ ಕನ್ನಡ ಮೊದಲು ಬಳಗದಿಂದ. ನಮ್ಮ ಸ್ನೇಹಿತರು ಶಶಿಕುಮಾರ್ ಅವರು ಒಂದು ವಿಡಿಯೋ ಮಾಡಿದ್ದಾರೆ ತ್ರಿಭಾಷೆ ಮತ್ತು ದ್ವಿಭಾಷೆ ಬಗ್ಗೆ. ಅವರ ವಾದ ಏನು ಅಂದರೆ, ದ್ವಿಭಾಷೆ ಬೇಡ, ತ್ರಿಭಾಷೆ ಇವಾಗ ಏನಿದೆ ಅದು ಹಾಗೆ ಮುಂದುವರಲಿ ಅನ್ನೋ ಒಂದು ವಾದ ಅವ್ರು ಮಾಡ್ತಿದ್ದಾರೆ. ಅವರ ವಿಡಿಯೋ ನೋಡಿ ನನಗೆ ಹಲವಾರು ನ್ಯೂನತೆಗಳು ಮತ್ತು ತಪ್ಪು ಕಲ್ಪನೆಗಳನ್ನು ಅಥವಾ ತಪ್ಪು ಇಂಟರ್ಪ್ರಿಟೇಷನ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಅದನ್ನು ನಿಮ್ಮಲ್ಲಿ ಹೇಳಿ ನಿಮ್ಮ ಯೋಚನೆಗೂ ಬಿಡಬೇಕು ಅಂತ ನಾನು ಬಯಸ್ತಾ ಇದ್ದೇನೆ. ಅವರು ಏನು ಆತಂಕ ವ್ಯಕ್ತಪಡಿಸ್ತಿದ್ದಾರೆ, ಸುಮಾರು 48,000 ಶಾಲೆಗಳಲ್ಲಿ ಸುಮಾರು 5,000 ಶಾಲೆಗಳಲ್ಲಿ ಉರ್ದು, ತಮಿಳು, ತೆಲುಗು, ಮರಾಠಿ ಈ ರೀತಿ ಭಾಷಾ ಅಲ್ಪಸಂಖ್ಯಾತರಿಗೋಸ್ಕರ ಮಾಡಿರುವಂಥ ಶಾಲೆಗಳಲ್ಲಿ ಈ ಮೂರು ದ್ವಿಭಾಷೆ ಮಾಡಿದರೆ ಅವರ ಒಂದು ಮಾತೃಭಾಷೆ ಕಲಿಯೋದಕ್ಕೆ ಮೋಸ ಮಾಡ್ದಂಗಾಗುತ್ತೆ, ಅವಕಾಶ ಸಿಗದೆ ಇರೋ ಹಾಗಾಗುತ್ತೆ, ವಂಚನೆ ಮಾಡ್ದಂಗಾಗುತ್ತೆ ಅಂತ ಅವರು ಹೇಳ್ತಿದ್ದಾರೆ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರಬೇಕು, ಕರ್ನಾಟಕದ ಎಲ್ಲ CBSE, ICSE ಮತ್ತು ರಾಜ್ಯ ಶಿಕ್ಷಣ ಪಠ್ಯಕ್ರಮದಲ್ಲಿ ಮೊದಲನೇ ಅಥವಾ ಎರಡನೇ ಭಾಷೆಯಾಗಿ ಕನ್ನಡ ಕಲಿಸಲೇಬೇಕು ಎಂದು ಕಡ್ಡಾಯ ಆಗಿದೆ. ಅದು ಈ ಉರ್ದು ಮಾಧ್ಯಮ ಇರ್ಬೋದು ಅಥವಾ ಮರಾಠಿ ಮಾಧ್ಯಮ ಇರ್ಬೋದು, ತಮಿಳ್ ಮಾಧ್ಯಮ ಇರ್ಬೋದು, ಎಲ್ಲ ಮಾಧ್ಯಮದಲ್ಲೂ ಕೂಡ ಕನ್ನಡವನ್ನು ಮೊದಲನೇ ಅಥವಾ ಎರಡನೇ ಭಾಷೆಯಾಗಿ ಕಡ್ಡಾಯವಾಗಿ ಕಲಿಸಲೇಬೇಕು. ಅವರು ಹೇಳುತ್ತಿರುವ ಪ್ರಕಾರ ಕನ್ನಡ ಕಲಿಯೋದಕ್ಕೂ ಕನ್ನಡವನ್ನು ಕಲಿಯೋದಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡ್ಡಾಯವನ್ನು ಪಾಲಿಸಿದರೆ ಖಂಡಿತವಾಗಲೂ ಕನ್ನಡ ಎಲ್ಲರೂ ಕಲಿಯಲೇಬೇಕಾದಂಥ ಪರಿಸ್ಥಿತಿ ಇವಾಗಿದೆ. ಅದಕ್ಕೆ ನಮಗೆ ಬಹಳ ಖುಷಿ ಕೂಡ ಇದೆ. ನನ್ನ ಪ್ರಕಾರ ಬೇರೆ 5,000 ಶಾಲೆಗಳ ಏನು ಅಲ್ಪಸಂಖ್ಯಾತ ಭಾಷಿಕರ ಶಾಲೆಗಳಲ್ಲಿ ಮೂರನೇ ಭಾಷೆ ಬೇಕು ಅಂತ ಇದ್ರೆ ನಾನು ಒಪ್ಕೊಂತೀನಿ. ಅದನ್ನ ಅವರು ಮೂರನೇ ಭಾಷೆಯಾಗಿ ಕಲಿಬೋದು. ಕನ್ನಡನ ಮೊದಲನೇ ಭಾಷೆ ಅಥವಾ ಎರಡನೇ ಭಾಷೆ, ಇಂಗ್ಲಿಷ್ ಮೊದಲನೇ ಭಾಷೆ ಅಥವಾ ಎರಡನೇ ಭಾಷೆ, ಮತ್ತೆ ಉರ್ದು ಮೂರನೇ ಭಾಷೆಯಾಗಿ ಕಲಿಬೋದು. ಆ ಉರ್ದುನ ಮೂರನೇ ಭಾಷೆನ ಏನು ಕಲಿಕಾ ಮಟ್ಟ ಅಥವಾ ಕಲಿಕಾ ಸ್ಕಿಲ್, ಪ್ರೊಫೆಷನಲಿಸಮ್ ಅವರು ಹೆಚ್ಚಿಸ್ಕೊಂಡು ಮೊದಲನೇ ಮತ್ತು ಎರಡನೇ ಭಾಷೆಯ ಒಂದು ಸಮನಾಗಿ ಆ ಪಠ್ಯಕ್ರಮವನ್ನು ಮಾಡಿದ್ರೆ ಅವರು ಉರ್ದು ಕಲಿಯೋದ್ರಿಂದ ವಂಚಿತರಾಗೋದಿಲ್ಲ. ಹಾಗೇನೇ ತಮಿಳು ಭಾಷೆಗಳು ಶಾಲೆಗಳಲ್ಲೂ ಅದೇ ರೀತಿ, ತೆಲುಗು ಭಾಷೆ ಇದ್ರೆ ಅಲ್ಲೂ ಹಾಗೇನೆ, ಮರಾಠಿ ಶಾಲೆಗಳಿದ್ರೆ ಕರ್ನಾಟಕದಲ್ಲಿ ಅದರಲ್ಲೂ ಕೂಡ ಆ ಥರ ಮಾಡ್ಬೋದು. ಅದರಿಂದ ಅವರು ವಂಚನೆಗೆ ಒಳಗಾಗೋದಿಲ್ಲ. ಈ ಒಂದು ಬದಲಾವಣೆ ಮಾಡಿಕೊಂಡು ನಾವು ದ್ವಿಭಾಷೆನ ಮಾಡ್ಕೊಬೋದು. ಸೊ ಅವ್ರು ಏನು ಹೇಳ್ತಿದ್ದಾರೆ, ಅಲ್ಪಸಂಖ್ಯಾತರಿಗೆ ಅವರ ಒಂದು ಭಾಷೆ ಕಲಿಯೋದಕ್ಕೆ ಅದರಿಂದ ಅವರು ವಂಚಿತರಾಗ್ತಾರೆ ಅನ್ನೋದನ್ನು ಇದನ್ನ ನಾವು ಈ ರೀತಿ ಮಾಡಿ ಅವ್ರಿಗೂ ಒದಗಿಸ್ಕೊಡ್ಬೋದು. ಆ 5,000 ಶಾಲೆಗೋಸ್ಕರ ನಾವು 43,000 ಶಾಲೆಗಳಲ್ಲಿ ಮೂರು ಭಾಷೆನ ಕಡ್ಡಾಯ ಮಾಡೋದು, ಕಡ್ಡಾಯ ಕಲಿಕೆ ಮಾಡೋದು ಎಷ್ಟು ನ್ಯಾಯ ಅನ್ನೋದು ತುಂಬಾ ಇಲ್ಲಿ ಮುಖ್ಯವಾಗುತ್ತೆ ಸ್ನೇಹಿತರೆ.
ಇದು ಜೊತೆ ಜೊತೆಯಲ್ಲಿ ಅನೇಕ ವೈಜ್ಞಾನಿಕವಾದ ಸತ್ಯಗಳಿದ್ದಾವೆ. ಇವತ್ತು ಹೌದು, ನಾರಾಯಣಗೌಡರ ಬಣ ಇರ್ಬೋದು ಅಥವಾ ಇತರೆ ಸುಮಾರು ಜನ ಫೋನ್ ಮಾಡಿದ್ರು, ಅವರಿಗೂ ಕೂಡ ದೀರ್ಘಕಾಲ ಚರ್ಚೆ ಮಾಡಿದ್ಮೇಲೆ ಹೌದು ನಮಗೆ ಇಂಥ ಎಲ್ಲ ಅಂಶಗಳು ಗೊತ್ತಿಲ್ಲ ಅನ್ನತಕ್ಕಂಥ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಯಾರು ಬೇಕಾದ್ರೂ ಇವತ್ತು ಆ ಬೆಂಗಳೂರಲ್ಲಿ ತೆಗೆದುಕೊಂಡಾಗ 43-44% ಅಷ್ಟು ಕನ್ನಡದವರಾದ್ರೆ ಇತರೆ ಭಾಷೆಗಳೇ ಜಾಸ್ತಿ. ಮಾಧ್ಯಮದಲ್ಲಿ ಒಟ್ಟಾರೆ ಹಾಕಿರ್ತಾರೆ. ಆದ್ರೆ ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ, ಏನು ಇಲ್ಲಿ ಬರೀ ಅಂಕಿ ಅಂಶ ಅಲ್ಲ, ನಮ್ಮ ಮಕ್ಕಳು ಇತರೆ ರಾಜ್ಯ ಇತರೆ ದೇಶದಲ್ಲಿ ಪೈಪೋಟಿಗೆ ಹೋದಾಗ 3ರಿಂದ 4 ಭಾಷೆ ಕಲ್ತ್ರೆ ಖಂಡಿತವಾಗ್ಲೂ ಅವರಿಗೆ ಅನ್ಯಾಯ ಆಗಲ್ಲ. ಎರಡನೇ ಪ್ರಮುಖ ಅಂಶ, ನಮ್ಮ ರಾಜ್ಯದಲ್ಲೇ ನಮ್ಮ ಮಕ್ಕಳು ಇವತ್ತು ರಾಜ್ಯ ಪಠ್ಯಕ್ರಮ ಎಲ್ಲಿ ನಮ್ಮ ಕನ್ನಡ ಪ್ರಥಮ ಭಾಷೆ ಇದೆ, ನಾವೆಲ್ಲ ಕನ್ನಡ ಪ್ರಥಮ ಭಾಷೆಯಾಗಿ ಮಾಡ್ತಾ ಇರ್ತಕ್ಕಂಥ ಶಾಲೆಗಳು, ಅದರಲ್ಲಿ ಇವತ್ತು ಎಲ್ಲೋ ಒಂದ್ ಕಡೆ ನಮ್ಮ ಶಾಲೆಗೆ ಬರ್ತಾರೆ CBSEನ ICSEನ ಅಂತಾರೆ. ಅರ್ಥಾತ್ ಇವತ್ತು ಹಿಂದಿ ಇರ್ತಕ್ಕಂಥದ್ದು, ಫ್ರೆಂಚು ಜರ್ಮನು ಇರ್ತಕ್ಕಂಥ ಭಾಷೆ ಇರ್ತಕ್ಕಂಥ ಅಥವಾ ಅವಕಾಶ ಕೊಡ್ತಾ ಇರ್ತಕ್ಕಂಥವ್ರು ನಮ್ಮ ಕನ್ನಡದವರೇ ಹೋಗಿ.
ಸ್ನೇಹಿತರೆ, ಶಶಿಕುಮಾರ್ ಅವರು ಮತ್ತೊಂದು ಅಂಶ ಹೇಳ್ತಾರೆ. ಅವರು ಕರ್ನಾಟಕ ರಾಜ್ಯ ಶಿಕ್ಷಣ ಪಠ್ಯಕ್ರಮದಲ್ಲಿರುವಂಥ ಶಾಲೆಗಳು ಅವರು ನಡೆಸ್ತಾ ಇರೋದು ಹೆಚ್ಚಾಗಿ. ಸೊ ಕನ್ನಡನ ಮೊದಲನೇ ಭಾಷೆಯಾಗಿ ಕಲಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಒಳ್ಳೇದು. ಮತ್ತೆ ಅವ್ರು ಹೇಳ್ತಿದ್ದಾರೆ CBSE ICSE ನಲ್ಲಾದ್ರೆ ಇದೆಯಾ ಅಂತ ಕೇಳ್ತಾರೆ ಸಿಲೆಬಸ್. ಅವ್ರ ಸ್ಕೂಲ್ಗೆ ಬಂದ್ಬಿಟ್ಟು CBSE ICSE syllabus ಇದೆಯಾ ಅಂತ ಕೇಳ್ತಾರೆ. ಯಾಕಂದ್ರೆ ಅದರಲ್ಲಿ ಜರ್ಮನ್ನು ಮತ್ತೆ ಫ್ರೆಂಚ್ ಭಾಷೆಗಳನ್ನ ಹೇಳ್ಕೊಡ್ತಾ ಇದ್ದಾರೆ, ಅದಕ್ಕೋಸ್ಕರ ನಮಗೆ CBSE ಇದ್ರೆ ಒಳ್ಳೇದು ಅಂತ ಕೇಳ್ಕೊಂಡ್ ಬರ್ತಾ ಇದ್ದಾರೆ ಅಂತ. ಖಂಡಿತವಾಗ್ಲೂ ಸ್ನೇಹಿತರೆ, ನನ್ನ ಮಗನು ಓದ್ತಾ ಇದ್ದಾನೆ. ಅವರ ಶಾಲೆ ಕೂಡ ಎರಡು ಬ್ರಾಂಚ್ಗಳಿದೆ. ಒಂದು ಶಾಲೆನಲ್ಲಿ ಹಿಂದಿ ಮತ್ತೆ ಸಂಸ್ಕೃತನ ಮೂರನೇ ಭಾಷೆಯಾಗಿ ಅವರು ಆಪ್ಷನ್ ಕೊಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಬ್ರಾಂಚ್ನಲ್ಲಿ ಹಿಂದಿ, ಸಂಸ್ಕೃತ, ಫ್ರೆಂಚು, ಜರ್ಮನಿನ ಆಪ್ಷನ್ ಕೊಡ್ತಾ ಇದ್ದಾರೆ. ಅದು ಕೆಲವೇ ಕೆಲವು ಶಾಲೆಗಳಲ್ಲಿ, ಬೆರಳೆಣಿಕೆಯಷ್ಟು ಶಾಲೆಗಳಲ್ಲಿ ಮಾತ್ರ ಈ ಫ್ರೆಂಚು ಮತ್ತೆ ಜರ್ಮನ್ ಭಾಷೆಗಳನ್ನ ಮೂರನೇ ಭಾಷೆಯಾಗಿ ಕೊಡ್ತಾ ಇರೋದು. ಸರ್ಕಾರ ಖಂಡಿತವಾಗ್ಲೂ ಫ್ರೆಂಚ್ ಮತ್ತೆ ಜರ್ಮನ್ನ ಮೂರನೇ ಭಾಷೆಯಾಗಿ ಆಯ್ಕೆಯಾಗಿ ಕಲಿಸ್ಬೋದು, ಅದಕ್ಕೆ ನಮ್ಮ ಯಾರ ಅಭ್ಯಂತರ ಇಲ್ಲ. ಅದು ಆ ಕಾರಣಕ್ಕೆ ಅಂತಾನೆ ಮೂರನೇ ಭಾಷೆನ ಕಡ್ಡಾಯ ಮಾಡಬೇಕು ಅಂತ ಈ ವಿಷಯನ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇರೋದು ಸರಿ ಇಲ್ಲ. ಅವರು ಕನ್ಫ್ಯೂಸ್ ಮಾಡಿಸ್ತಾ ಇದ್ದಾರೆ. CBSE ICSE ಬಗ್ಗೆ ಅವ್ರು ಮಾತಾಡ್ತಾ ಇಲ್ಲ. ಅವ್ರು ಮಾತಾಡ್ತಾ ಇರೋದು, ಅವ್ರು ರೆಪ್ರೆಸೆಂಟ್ ಮಾಡ್ತಾ ಇರೋದು ಕರ್ನಾಟಕದ ಶಿಕ್ಷಣ ಪಠ್ಯಕ್ರಮದ ಶಾಲೆಗಳ ಬಗ್ಗೆ, ಅದ್ರ ಬಗ್ಗೆ ಅವ್ರು ಮಾತಾಡಬೇಕು. ಸೊ ಬೈ ಚಾನ್ಸ್ CBSE ತರನೇ ನಮಗೂ ಬೇಕು ಅಂತ ಕರ್ನಾಟಕ ಪಠ್ಯಕ್ರಮದ ಶಾಲೆಗಳವ್ರು ಕೇಳಿದ್ರೆ, ನಾನು ಹೇಳ್ದಂಗೆ ಫ್ರೆಂಚು ಮತ್ತೆ ಜರ್ಮನಿ ಈ ಭಾಷೆಗಳನ್ನ ಮೂರನೇ ಆಯ್ಕೆಯಾಗಿ ಒಂದಷ್ಟು ಶಾಲೆಗಳಲ್ಲಿ ಬೆಂಗಳೂರಿನಲ್ಲಿ ಎಲ್ಲಿ ಬೇಕು ಅಂತ ಅವ್ರಿಗನ್ಸುತ್ತೋ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಬೋದು. ಏನು ಟೀಚರ್ಸ್ಗಳನ್ನ ವಿಸಿಟಿಂಗ್ ಟೀಚರ್ಸ್ ಅಥವಾ ಏನ್ ಹೇಳ್ತೀವಿ ಫ್ರೀಲಾನ್ಸ್ ಟೀಚರ್ಸ್ನ ಸೇರ್ಸ್ಕೊಬೋದು ಅಂತ ಏನು ಕಷ್ಟ ಆಗಲ್ಲ. ಮುಂಚೆ ತರ ಇವಾಗ ಏನು ಪ್ರಾಬ್ಲಮ್ ಇಲ್ಲ. ಈಗ ಆನ್ಲೈನ್ ಶಿಕ್ಷಣ ಕೂಡ ಇದೆ, ಅಲ್ಲೂ ಕೂಡ ಅದನ್ನು ಮಾಡ್ಬೋದು. ಆ ಕಾರಣದಿಂದ 43,000 ಶಾಲೆಗಳಲ್ಲಿ ಮೂರನೇ ಭಾಷೆ ಕಡ್ಡಾಯ ಮಾಡಬೇಕು ಅನ್ನೋದಕ್ಕೂ ಇದಕ್ಕೂ ಲಾಜಿಕೇ ಇಲ್ಲ ಅಂತ ನನ್ನ ಅನಿಸಿಕೆ ಸ್ನೇಹಿತರೆ.
ಸೇರಿಸ್ತಾ ಇದ್ದಾಗ ನಮ್ಮ ರಾಜ್ಯ ಪಠ್ಯಕ್ರಮ, ನಮ್ಮ ನೆಲ ಜಲ ಸಂಸ್ಕಾರ ಸಂಸ್ಕೃತಿಯನ್ನ ಬಿಂಬಿಸುವಂತ ನಮ್ಮ ಸೋಷಿಯಲ್ ಸೈನ್ಸ್ ಏನಿದೆ, ಸಮಾಜ ವಿಜ್ಞಾನ, ಅಲ್ಲಿ ಕೂಡ ನಮಗೆ ಒತ್ತು ಕೊಡದೆ ಇರತಕ್ಕಂಥದ್ದೇ ಜಾಸ್ತಿ ಇದೆ. ಇವತ್ತು ಸಾವಿರಾರು ಶಾಲೆಗಳು ಮುಚ್ಚೋಗ್ತಾ ಇದ್ದಾವೆ, ಕನ್ನಡ ಮಾಧ್ಯಮ ಆಗಲಿ ಅಥವಾ ಇತರೆ ನಮ್ಮ ರಾಜ್ಯ ಪಠ್ಯಕ್ರಮದ ಶಾಲೆಗಳಾಗ್ಲಿ. ಇಲ್ಲಿ ಇರ್ತಕ್ಕಂಥದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕಾಗತ್ತೆ.
ಸ್ನೇಹಿತರೆ, ಅವರು ಒಂದು ಮುಖ್ಯವಾದ ಅಂಶ ಹೇಳಿದ್ದಾರೆ. ಆ CBSE ICSE ಶಿಕ್ಷಣ ಪಠ್ಯಕ್ರಮಗಳಲ್ಲಿ ನಮ್ಮ ರಾಜ್ಯದ ಇತಿಹಾಸ ಮತ್ತು ನಮ್ಮ ಸಂಸ್ಕೃತಿ ಬಗ್ಗೆ ಹೆಚ್ಚು ಅಂಶಗಳು ಇರೋದಿಲ್ಲ ಅಂತ, ಅದಕ್ಕೋಸ್ಕರ ಕರ್ನಾಟಕದ ಶಿಕ್ಷಣ ಪಠ್ಯಕ್ರಮದ ಶಾಲೆಗಳು ಉಳಿಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ನಿಜವಾಗ್ಲೂ ಒಳ್ಳೇದು. ನಾನು ಈಗಾಗಲೇ 3-4 ವರ್ಷ 4-5 ಸತಿ ಕೊಟ್ಟಿದ್ದೀನಿ. ಮೊನ್ನೆ ಕೂಡ ಹೋಗಿ ಶಿಕ್ಷಣ ಸಚಿವರಿಗೆ ಹೋಗಿ ಕೊಟ್ಟಿದ್ದೀನಿ, ಮತ್ತೆ ಪ್ರಾಧಿಕಾರಕ್ಕೆ ಹೋಗಿ ಕೊಟ್ಟಿದ್ದೀನಿ. ಏನು ನಾನು ಅದನ್ನು ಡಿಸ್ಕಸ್ ಕೂಡ ಮಾಡಿದ್ದೀನಿ. ನಮ್ಮ ಬರಗೂರು ರಾಮಚಂದ್ರಪ್ಪ ಅವ್ರ ಹತ್ರನೂ ಮಾತಾಡಿ CBSE ICSE ಶಾಲೆಗಳಲ್ಲಿ ಒಂದು ಪೋರ್ಷನ್ ಕರ್ನಾಟಕದ ಇತಿಹಾಸ, ಭೂಗೋಳ, ಸಾಮಾಜಿಕ ವಿಚಾರಗಳನ್ನ ಒಂದು ಪೋರ್ಷನ್ ಕಡ್ಡಾಯವಾಗಿ ಮಾಡಬೇಕು, ಸೇರಿಸಬೇಕು ಅಂತ ಹೇಳಿದ್ದೀನಿ. ಅದಕ್ಕೆ ತುಂಬಾ ಅವರು ಕೂಡ, ಬರಗೂರು ರಾಮಚಂದ್ರಪ್ಪ ಅವರು ಕೂಡ ಅದನ್ನು ಬಹಳ ಚೆನ್ನಾಗಿದೆ, ಇದನ್ನು ಮಾಡ್ಬೋದು, ಇದಕ್ಕೆ ಯಾವುದೇ ಒಂದು ಕಾನೂನು ಅಡೆತಡೆ ಬರೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಅದನ್ನ ಮೊನ್ನೆ ಕೂಡ ನಾನು ಒತ್ತಡ ಹಾಕಿ ಬಂದಿದ್ದೀನಿ. ಕರ್ನಾಟಕದ ರಾಜ್ಯ ಶಿಕ್ಷಣ ಪಠ್ಯಕ್ರಮದಲ್ಲಿ ಅದನ್ನು ದಯವಿಟ್ಟು ಸರ್ಕಾರ ಮಾಡಲಿ. ಆಗ ನಮ್ಮ ಏನು NCERT ನಲ್ಲಿ CBSE ICSE ಮತ್ತೆ ಕರ್ನಾಟಕದ ಕ್ರಮದಲ್ಲಿ ಏನಿದೆ ಎಲ್ಲ ಒಂದೇ ಇದೆ, ಎಕ್ಸೆಪ್ಟ್ ಸೋಷಿಯಲ್. ಸೊ ಕರ್ನಾಟಕದ ವಿಚಾರಗಳು ಹಾಕಿದ್ರೆ ಬಹಳ ಒಳ್ಳೇದು. ಅದಕ್ಕೋಸ್ಕರ ಮೂರನೇ ಭಾಷೆ ಕಡ್ಡಾಯ ಬೇಕು ಅನ್ನೋ ಒಂದು ಅಂಶಕ್ಕೆ ಇವರು ಕೊಡ್ತಾ ಇರೋ ಒಂದು ಏನು ಉದಾಹರಣೆ ನನಗೆ ಹೇಗೆ ರಿಲೇಟ್ ಆಗುತ್ತೆ ಅಂತ ಅರ್ಥ ಆಗ್ತಾ ಇಲ್ಲ ಸ್ನೇಹಿತರೆ.
ಹಾಗಾಗಿ ಇವತ್ತು 5000 ಶಾಲೆಗಳು ಇವತ್ತು ಇಂಗ್ಲಿಷ್ ಪರಿವರ್ತನೆ ಆಗ್ತಾ ಇದ್ದಾವೆ ಸರ್ಕಾರದ್ದೇ ಅಂದಾಗ ನಾವು ನಮ್ಮ ರಾಜ್ಯದ ಪಠ್ಯಕ್ರಮ ಕಳ್ಕೊಂತಾ ಇದ್ದೀವಿ, ಅಸ್ತಿತ್ವ ಕಳ್ಕೊಂತಾ ಇದ್ದೀವಿ. ಇದ್ರ ಬಗ್ಗೆ ಚಿಂತನೆ ಮಾಡಬೇಕಾಗತ್ತೆ. ದಯವಿಟ್ಟು ನಾವು ಏನನ್ನ ಹೇಳಿದ್ದೇವೆ, ಎಷ್ಟು ಆಲೋಚನೆ ಮಾಡಿ ಹೇಳಿದ್ದೇವೆ, ಏನೆಲ್ಲ ಇದೆ ಅಂತ ಖಂಡಿತವಾಗ್ಲೂ ಕೂತು ಮಾತನಾಡಿದ್ರೆ ನಿಮಗೆ ಅಯ್ಯೋ ಇಷ್ಟೆಲ್ಲ ಇದೆಯಾ ಅಂತ ಖಂಡಿತವಾಗ್ಲೂ ಹೇಳ್ತೀರಾ. ಹಾಗಾಗಿ ಇದನ್ನ ಪ್ರತಿಕ್ರಿಯೆ ಸ್ವಾಗತ ಮಾಡ್ತೇನೆ. ನಿಮ್ಮ ಅಭಿಪ್ರಾಯ ನಾನು ಕೂಡ ಅದಕ್ಕೆ ಬೆಲೆ ಕೊಡ್ತೇನೆ. ಆದ್ರೆ ಅದು ಚರ್ಚಾತ್ಮಕವಾಗಿ ಬಂದಾಗ ನೀವೇ ನನ್ನನ್ನ ಇಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಸರಿ ಅನ್ನತಕ್ಕಂಥ ಅಭಿಪ್ರಾಯ ವ್ಯಕ್ತಪಡಿಸ್ತೀರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸ್ನೇಹಿತರೆ, ಏನು ಶಶಿಕುಮಾರ್ ಅವ್ರು ಹೇಳ್ತಿದ್ದಾರೆ, ಈಗ ಹೊಸ ಕನ್ನಡ ಶಾಲೆಗಳು ಮುಚ್ಚೋಗ್ತಾ ಇದ್ದಾವೆ, ಕನ್ನಡ ಪಠ್ಯಕ್ರಮದ ಕರ್ನಾಟಕದ ಪಠ್ಯಕ್ರಮದ ಶಾಲೆಗಳು ಮುಚ್ಚೋಗ್ತಾ ಇದ್ದಾವೆ ಅಂತ ಏನ್ ಹೇಳ್ತಾ ಇದ್ದಾರೆ, ಅದು ನಿಜ. ಆದ್ರೆ ಮುಚ್ಚೋಗ್ತಾ ಇರೋದೆಲ್ಲ ಕನ್ನಡ ಮಾಧ್ಯಮ ಬಿಟ್ರೆ ಇಂಗ್ಲಿಷ್ ಮಾಧ್ಯಮಗಳು ಮುಚ್ಚೋಗ್ತಾ ಇಲ್ಲ. ಇವಾಗೇನು ಇಂಗ್ಲಿಷ್ ಮಾಧ್ಯಮ ಇದೆ ಪಬ್ಲಿಕ್ ಶಾಲೆಗಳಲ್ಲಿ, ಕರ್ನಾಟಕ ಪಬ್ಲಿಕ್ ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮಗಳನ್ನು ಮಾಡಿದ್ದಾರೆ. ಅದಕ್ಕೆ ನಾನ್ ಮುಂದು ತಾನ್ ಮುಂದು ಅಂತ ಬಂದು ಸೇರ್ಕೊಂತಾ ಇದ್ದಾರೆ. ಅದೆಲ್ಲ ಸರ್ಕಾರಿ ಶಾಲೆಗಳು, ಅಲ್ಲಿ ಡಿಮಾಂಡ್ ಜಾಸ್ತಿ ಇದೆ. ಸೊ ಈ ಮೂರನೇ ಭಾಷೆ ಹಿಂದಿ ಕಲಿಸ್ಲಿಲ್ಲ ಅಥವಾ ಬೇರೆ ಭಾಷೆ ಕಲಿಸ್ಲಿಲ್ಲ ಅಂತ ಏನು ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಾ ಇಲ್ಲ. ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಾ ಇರೋದಕ್ಕೆ ಕಾರಣ ಎರಡು: ಒಂದು ಇನ್ಫ್ರಾಸ್ಟ್ರಕ್ಚರ್ ಸರಿ ಇಲ್ಲ, ಮತ್ತೆ ಟೀಚರ್ಗಳನ್ನ ಸರಿಯಾಗಿ ಕೊಡ್ತಾ ಇಲ್ಲ, ಮತ್ತೆ ಮೊದಲನೆಯಿಂದ 10ನೇ ತರಗತಿ ತನಕ ಮಾತನಾಡುವ ಇಂಗ್ಲಿಷ್ನ ಅವ್ರು ಹೇಳ್ಕೊಡ್ತಾ ಇಲ್ಲ, ಮತ್ತೆ ಈ ಇಂಗ್ಲಿಷ್ ಕಲಿಕೆ ಇಲ್ಲದೆ ಇರೋದ್ರಿಂದ ಎಲ್ಲರೂ ಇಂಗ್ಲಿಷ್ ಮಾಧ್ಯಮಕ್ಕೆ ಹೆಚ್ಚು ಒತ್ತಡ ಕೊಟ್ಟು ಏನು ಖಾಸಗಿ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ. ಆದುದರಿಂದ ಅವ್ರು ಹೇಳ್ತಾ ಇರೋದು ಮೂರನೇ ಭಾಷೆ ಕಲಿಕೆ ಕಡ್ಡಾಯ ಇಲ್ಲದೆ ಇರೋದ್ರಿಂದ ಕರ್ನಾಟಕ ಶಾಲೆಗಳು ಮುಚ್ಚೋಗ್ತಾ ಇದ್ದಾವೆ ಅನ್ನೋದು ತುಂಬಾ ದೊಡ್ಡ ಸುಳ್ಳು ಮತ್ತೆ ಅದು ಅಸತ್ಯದ ಮಾತು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಶಶಿಕುಮಾರ್ ಸ್ನೇಹಿತರೆ, ನಾನು ಬಹಳ ಕಷ್ಟ ಬಿದ್ದು ನಮ್ಮ ಲಾಯರ್ ಅಡ್ವೊಕೇಟ್ ಆಗಿರುವಂತ ಬಸವರಾಜ್ ಅವರ ಆಫೀಸ್ನಲ್ಲಿ ತಮ್ಮನ್ನ ಭೇಟಿ ಮಾಡಿದ್ದೆ. ನೀವು ನಿಮ್ಮ ಕಳಕಳಿ ಹೇಳಿದ್ರೆ, ನಾನು ನನ್ನ ಕಳಕಳಿ ಮತ್ತೆ ನಮ್ಮ ಸ್ನೇಹಿತರ ಜೊತೆಗೆ ಬಂದು ಮಾತಾಡಿದ್ವಿ. 3 ವರ್ಷ, 2.5ರಿಂದ 3 ವರ್ಷಕ್ಕೆ ಮುಂಚೆನೆ ಇದ್ರ ಬಗ್ಗೆ ಮಾತಾಡಿದ್ವಿ. ಅದೇ ರೀತಿ ಮತ್ತೆ ಒಂದ್ಸರಿ ಚರ್ಚೆಗೆ ಕೂತ್ಕೊಳ್ಳೋಣ. ಹೇಗೆ ನಾವು ಮೂರನೇ ಭಾಷೆ ಕಡ್ಡಾಯ ಇಲ್ಲದನೆ ನಿಮ್ಮ ಶಾಲೆಗಳು ಕೂಡ ರನ್ ಮಾಡೋ ತರ, ಯಾವುದೇ ಎಫೆಕ್ಟ್ ಮುಚ್ಚದೇ ಇರೋ ತರ, ನಿಮ್ಗೇನಾದ್ರೂ ನಿಜವಾಗ್ಲೂ ಸಮಸ್ಯೆಗಳಿದ್ರೆ ಅದಕ್ಕೆ ನಾವು ಖಂಡಿತವಾಗ್ಲೂ ಪರಿಹಾರ ಕಂಡುಹಿಡೋದಕ್ಕೆ ಪ್ರಯತ್ನ ಪಡೋಣ. ನನ್ನ ಪ್ರಕಾರ ನಿಮ್ಮ ಏನು ಇದು ಚೀಫ್ ಮಿನಿಸ್ಟರ್ ಅವರಿಗೆ ಕೊಟ್ಟಿರೋ ನಿಮ್ಮ ಪತ್ರಕ್ಕೂ ಮತ್ತೆ ನೀವು ಮಾಡಿರೋ ವಿಡಿಯೋಗೂ ಬಹಳ ವ್ಯತ್ಯಾಸ ಇದೆ. ಆ ಪತ್ರದಲ್ಲಿ ನೀವು ಹೇಳ್ತೀರಾ 42 ಕೋಟಿ, ಸುಮಾರು 42 ಕೋಟಿ ಜನಗಳು ಹಿಂದಿ ಮಾತಾಡ್ತಾರೆ, ಅದಕ್ಕೋಸ್ಕರ ಹಿಂದಿ ರಾಷ್ಟ್ರೀಯ ಐಕ್ಯತೆನ ಕಾಪಾಡುತ್ತೆ, ಅದಕ್ಕೋಸ್ಕರ ಮೂರನೇ ಭಾಷೆ ತೆಗೆದ್ಬಿಟ್ರೆ ಹಿಂದಿ ಓದೋದು ಕಡಿಮೆ ಆಗ್ಬಿಟ್ಟು ಐಕ್ಯತೆ ಹೋಗ್ಬಿಡುತ್ತೆ ಅನ್ನೋ ರೀತಿನಲ್ಲಿ ನೀವು ಪ್ರತಿಪಾದನೆ ಮಾಡಿದಿರಾ. ಅದು ಖಂಡಿತವಾಗ್ಲೂ ಅಸತ್ಯ. ಯಾಕೆ ತಮಿಳು ಓದಿದ್ರೆ ಇಂಟಿಗ್ರಿಟಿಗೆ, ನ್ಯಾಷನಲ್ ಇಂಟಿಗ್ರಿಟಿಗೆ ಹೆಲ್ಪ್ ಆಗಲ್ವಾ? North Indians South Indian language ಓದಿದ್ರೆ ಇಂಟಿಗ್ರಿಟಿಗೆ ಹೊಡೆತ ಬೀಳುತ್ತಾ? ಕನ್ನಡದವರು ತಮಿಳು ಅಥವಾ ಕನ್ನಡ ಓದಿದ್ರೆ ಏನು ಹಿಂದಿಯವರು ನ್ಯಾಷನಲ್ ಇಂಟಿಗ್ರಿಟಿಗೆ ಧಕ್ಕೆ ಬರುತ್ತಾ? ಅದು ಹೇಗೆ ಬರುತ್ತೆ? ಒಂದು ಭಾಷೆಯನ್ನು ಕಲಿಯೋದ್ರಿಂದ ನ್ಯಾಷನಲ್ ಇಂಟಿಗ್ರಿಟಿ ಎನ್ಹಾನ್ಸ್ ಆಗುತ್ತೆ ಅಂದ್ರೆ ಇಷ್ಟು ವರ್ಷ ಏನು 75 ವರ್ಷ ಬೇರೆ ಬೇರೆ ರಾಜ್ಯಗಳು ಬೇರೆ ಬೇರೆ ಭಾಷೆಗಳಿಂದ ಇರುವಂತ ರಾಜ್ಯಗಳೇನು ಒಡೆದೋಗಿದ್ಯಾ? ನಮ್ಮ ಐಕ್ಯತೆ ಒಡೆದೋಗಿದ್ಯಾ? ಅಥವಾ ನಾವೇನು ಬೇರೆ ಭಾಷೆಗಳ ಜೊತೆ ಜಗಳ ಮಾಡ್ಕೊಂಡು ರಾಜ್ಯಗಳನ್ನ ಪಾಕಿಸ್ತಾನ್ಗೆ ನಾವು ಕಳಿಸಿದ್ವಲ್ಲ, ಅದೇ ರೀತಿ ಓಡಿಸ್ಬಿಟ್ಟಿದೀವಾ? ಅದ್ಯಾವುದೂ ಆಗಿಲ್ಲ. ನಮಗೆ ಆಗಿರೋದು ಸಾಮಾಜಿಕ ವಿಚಾರಗಳಲ್ಲಿ ಸಣ್ಣ ಪುಟ್ಟ ಗೊಂದಲ ಬಿಟ್ರೆ ನಮಗೆ ನಾವು ನಮ್ಮ ಇಂಟಿಗ್ರಿಟಿ ಈ ಡೈವರ್ಸಿಟಿನಲ್ಲೇ ಇರೋದು. ನಿಮ್ಮ ಹೇಳಿಕೆ ಅದೇನು ಸರ್ಕಾರಕ್ಕೆ ಕೊಟ್ಟಿರುವಂತ ಹಿಂದಿ ಬ್ಯಾಟಿಂಗ್ ನೀವೇನ್ ಮಾಡಿದಿರಾ ಅದನ್ನ ಸಮರ್ಥನೆ ಮಾಡ್ಕೊಳಕ್ಕಾಗಲ್ಲ. ನನ್ನ ಪ್ರಕಾರ ನಿಮಗೆ ಬೇಕಾಗಿರೋದು ನಿಮ್ಮ ಶಾಲೆಗಳಲ್ಲಿ ಹೆಚ್ಚಾಗಿ ಹಿಂದಿಗರು ಏನಾದರೂ ಬಂದು ಹಿಂದಿ ಹೇಳ್ಕೊಡ್ತಾ ಇಲ್ವಾ ಅಂತ ಕೇಳಿದ್ರೆ ನಿಮ್ಮ ಏನು ಸೇರಿಕೊಳ್ಳುವ ಸಂಖ್ಯೆಗಳು ಕಡಿಮೆ ಆಗ್ಬಿಡುವ ಒಂದು ಆತಂಕದಿಂದ ನೀವು ಈ ತರ ಎಲ್ಲ ಏನೇನೋ ಬೇರೆ ಬೇರೆ ವಿಚಾರಗಳನ್ನ ಹೇಳಿ ಮೂಲ ವಿಚಾರದಿಂದ ನೀವು ಹೇಳೋದನ್ನ ತಪ್ಪಿಸ್ಕೊಂಡಿದ್ದೀರಾ. ನಿಮಗೆ ಬೇಕಾಗಿರೋದು ಹಿಂದಿ. ಹಿಂದಿ ಕಲಿಕೆಯಿಂದ ಮಕ್ಕಳು ಹೋಗ್ಬಿಡ್ತಾರೆ, ತಪ್ಪಿಸ್ಕೊಂತಾರೆ ಅನ್ನೋದೇ ನಿಮಗೆ ಮುಖ್ಯವಾಗಿದೆ. ಆದರೆ ನಿಮ್ಮ ಕಲ್ಪನೆ ತಪ್ಪು. ಕರ್ನಾಟಕದಲ್ಲಿ ಬೆಂಗಳೂರು ಸ್ವರ್ಗ. ಯಾವುದೇ ವಲಸಿಗರು ಬಂದು ನಾವೇನೇ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಮಾಡಿದ್ರು, ನಾವೇನೇ ಕಟ್ಟುಪಾಡುಗಳು ಕೊಟ್ಟರು ಖಂಡಿತವಾಗ್ಲೂ ಅವ್ರು ಬರೋದು ನಿಲ್ಸೋದಿಲ್ಲ. ಅವ್ರು ಖಂಡಿತವಾಗ್ಲೂ ಶಾಲೆಗೆ ಸೇರೇ ಸೇರ್ತಾರೆ, ಅವರು ಇಲ್ಲಿ ಓದೇ ಓದ್ತಾರೆ. ಇದು ಕರ್ನಾಟಕದ ಶಕ್ತಿ, ಕರ್ನಾಟಕದ ಒಂದು ಏನು ಒಂದು ವಾತಾವರಣ, ಈ 1700 ವರ್ಷಗಳಿಂದ ನಿರ್ಮಾಣ ಆಗಿರುವಂಥ ಈ ಕರ್ನಾಟಕದ ಅದು ಶಕ್ತಿ ಇದು. ನಾವೇನೇ ಭಾಷಾ ಕಡ್ಡಾಯ ಆಗಲಿ, ಮತ್ತೊಂದಾಗಲಿ, ಮಗದೊಂದು ಆಗಲಿ, ವಲಸಿಗರು ಬರ್ತಾರೆ, ಶಾಲೆಗಳು ಸೇರೇ ಸೇರ್ತಾರೆ. ನೀವು ಹೆದರ್ಕೊಂಬೇಡಿ. ಮತ್ತೆ ಬೇರೆ ಏನಾದರೂ ವಿಚಾರ ಇದೆ ದಯವಿಟ್ಟು ಹೇಳಿ, ನಾನು ಯಾವಾಗಲೂ ಅವೈಲೇಬಲ್ ಇರ್ತೀನಿ. ನಿಮಗೆ ವಿಡಿಯೋ ಮಾಡಿದ್ದಕ್ಕೆ ಧನ್ಯವಾದಗಳು. ಆದರೆ ಇದರಲ್ಲಿ ಬಹಳ ತಪ್ಪಿದೆ ಅಂತ ನನ್ನ ಅಭಿಪ್ರಾಯ. ಒಮ್ಮೆ ಚರ್ಚೆ ಮಾಡೋಣ. ನಮಸ್ಕಾರ ಸ್ನೇಹಿತರೆ. ನಿಮಗೆ ನಾನು ಹೇಳೋದೇನೆಂದ್ರೆ, ಭಾಷಾ ಅಲ್ಪಸಂಖ್ಯಾತ ಶಾಲೆಗಳಲ್ಲಿ ಮೂರನೇ ಭಾಷೆ ಇಟ್ಕೊಳ್ಳಿ, ಅದನ್ನು ಐಚ್ಛಿಕವಾಗಿಡ್ಲಿ ಅಥವಾ ಕಡ್ಡಾಯವಾಗಾದರೂ ಇಟ್ಕೊಳ್ಳಿ, ನಮಗೆ ಸಮಸ್ಯೆ ಇಲ್ಲ. ಅದು ಬೇರೆ 4500 ಇಂದ 5000 ಶಾಲೆಗಳಂತ ಅವರೇ ಶಶಿಕುಮಾರ್ ಅವರು ಹೇಳ್ತಾ ಇದ್ದಾರೆ. ಮೊದಲನೇ ಅಂಶ ಅದು. ಎರಡನೇ ಅಂಶ ಏನು, ICSE CBSE ನಲ್ಲಿ 9ನೇ ಮತ್ತೆ 10ನೇ ತರಗತಿನಲ್ಲಿ ಮೂರನೇ ಭಾಷೆ ಕಲಿಸೋದೇ ಇಲ್ಲ, ಮತ್ತೆ ಪರೀಕ್ಷೆನೂ ಇರೋದಿಲ್ಲ. ಅದೇ ರೀತಿ ನಮ್ಮ ಪಠ್ಯಕ್ರಮದಲ್ಲಿ ಮೂರನೇ ಭಾಷೆನ 9 ಮತ್ತು 10ನೇ ತರಗತಿನಲ್ಲಿ ಹೇಳ್ಕೊಡದೇ ಇದ್ರೆ ಒಳ್ಳೇದು. ಬೈ ಚಾನ್ಸ್ ಹೇಳ್ಕೊಟ್ರು ಪರೀಕ್ಷೆ ಅಂತೂ ಕಡ್ಡಾಯ ಮಾಡೋದೇ ಬೇಡ. ಅದರಿಂದ ಪ್ರತಿ ವರ್ಷ ಸುಮಾರು 50,000ದಿಂದ ಸುಮಾರು 90,000 ಮಕ್ಕಳು ಪ್ರತಿ ವರ್ಷ SSLCನಲ್ಲಿ ಫೇಲ್ ಆಗ್ತಾ ಇದ್ದಾರೆ. ಈ ತಮಿಳುನಾಡಿನಲ್ಲಿ ರಾಜ್ಯಪಟ್ಟಿನಲ್ಲಿ ತುಂಬ ದೊಡ್ಡ ಮಟ್ಟದ ಪಾಸಿಂಗ್ ಮಾರ್ಕ್ಸ್ ಇದೆ. ಕರ್ನಾಟಕದಲ್ಲಿ ಈ ಮೂರನೇ ಭಾಷೆಯಿಂದ ಪಾಸಿಂಗ್ ಮಾರ್ಕ್ಸ್ ಕಡಿಮೆ ಇದೆ. ಕೇಂದ್ರ ಪಟ್ಟಿಯಲ್ಲೂ ಕೂಡ ಪಾಸಿಂಗ್ ಮಾರ್ಕ್ಸ್ ಜಾಸ್ತಿ ಇದೆ. ಅದರಿಂದನೂ ತುಂಬ ತೊಂದರೆ ಆಗ್ತಾ ಇದೆ. ನಾನೇನು ಈಗ ಸುಮಾರು 2-3 ವರ್ಷದಿಂದ ಎಸ್ಪೆಷಲಿ ಇತ್ತೀಚೆಗೆ ಹೆಚ್ಚಾಗಿ CBSE, ICSE ಮತ್ತು ರಾಜ್ಯ ಪಟ್ಟಿಗಳಲ್ಲಿ ಆಗ್ತಾ ಇರುವಂಥ ತಾರತಮ್ಯ ಹೇಳ್ತಾ ಇದ್ದೀನಿ. ಅದ್ರ ಪ್ರಕಾರ ಸರ್ಕಾರ ಪರಿಗಣನೆ ತಗೊಂಡು ಮೊನ್ನೆ 3 ಅಂಶಗಳನ್ನ ತಗೊಂಡಿದ್ದಾರೆ. ಅದರಲ್ಲಿ 125 ಅಂಕಗಳನ್ನ 100 ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ಒಳ್ಳೇದು ಅಂತ ನಾನು ಹೇಳ್ತೀನಿ. 33 ಅಂಕಗಳಿಗೆ ಪಾಸ್ ಮಾರ್ಕ್ಸ್ ಹೇಗೆ CBSE ನಲ್ಲಿದೆ ಅದೇ ರೀತಿ ಕರ್ನಾಟಕದಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದು ಕೂಡ ಒಳ್ಳೇದು, ಹೆಚ್ಚು ಜನ ಪಾಸ್ ಆಗ್ತಾರೆ. ಅದೇ ರೀತಿ ಮೂರನೇ ಅಂಶ ಕೂಡ ಇಂಟರ್ನಲ್ ಮಾರ್ಕ್ಸ್ ಮತ್ತು ಎಕ್ಸ್ಟರ್ನಲ್ ಮಾರ್ಕ್ಸ್ 20, 80 ಏನು ICSE CBSE ನಲ್ಲಿ ತಗೊಂಡು ಪಾಸ್ ಆಗ್ತಾರೆ ಮಕ್ಕಳು, ಅದು ಎರಡು ಸೇರಿಸಿ ಪಾಸ್ ಆಗ್ತಾರೆ. ಅದೇ ಇಲ್ಲೂ ಮಾಡಬೇಕು ಅಂತ ನಾನು ಹೇಳಿದ್ದೆ ಮುಂಚೆ ಕೂಡ, ಅದು ಮಾಡ್ತಿದ್ದಾರೆ, ಅದಕ್ಕೂ ಸ್ವಾಗತ ಬಯಸ್ತೀನಿ. ಇನ್ನು ಮುಖ್ಯವಾಗಿ 2 ಅಂಶಗಳು ಬೇಕು. ಪಠ್ಯಕ್ರಮ ಇದು ನಮ್ಮ ಅಂಕಪಟ್ಟಿನಲ್ಲಿ ಫಸ್ಟ್ ಕ್ಲಾಸು ಸೆಕೆಂಡ್ ಕ್ಲಾಸು ಅಂತ ನಾವು ಅವರು ಸೇರಿಸ್ತಾ ಇಲ್ಲ, ನಾವು ಸೇರಿಸಬಾರ್ದು. ಹಾಗೆ ಟೋಟಲ್ ಅಂಕಗಳನ್ನ ಅವ್ರು ಕೊಡೋದಿಲ್ಲ CBSE ನಲ್ಲಿ, ನಮ್ಮದು ಕೊಡಬಾರ್ದು ಅಂತ ಹೇಳ್ತೀನಿ. ಇದು ಸಣ್ಣ ಬದಲಾವಣೆ ಸುಲಭವಾಗಿ ಮಾಡ್ಬೋದು. ಹಾಗೆ ತುಂಬ ದೊಡ್ಡ ಬೇಡಿಕೆ ಏನಂದರೆ 9 ಮತ್ತು 10ನೇ ತರಗತಿಯಲ್ಲಿ ಕರ್ನಾಟಕದಲ್ಲಿ ಶಿಕ್ಷಣ ಕ್ರಮದಲ್ಲಿ CBSE ICSE ರೀತಿ ಮೂರನೇ ಭಾಷೆ ಕಲಿಸೋದು ಬೇಡ, ಅದ್ರ ಪಾಠನೂ ಮಾಡೋದು ಬೇಡ, ಆ ಪರೀಕ್ಷೆನೂ ಬೇಡ ಅಂತ ನಾನು ಹೇಳ್ತೀನಿ. ಬೈ ಚಾನ್ಸ್ ಕಲಿಸಲೇಬೇಕು ಅಂದರೆ ಕಲಿಸ್ಲಿ, ಎಕ್ಸಾಮ್ ಅಂತೂ 9 ಮತ್ತು 10ನೇ ತರಗತಿಗೆ ತೆಗೀಲೇಬೇಕು ಅಂತ ನಮ್ಮ ದೊಡ್ಡ ಆಂದೋಲನ.
ಇದಕ್ಕೆ ನೀವೆಲ್ಲ ಒಪ್ಕೊಂತೀರಾ ಅಂತ ಹೇಳ್ಕೊಂತೀರಿ. ಈ ಕಾಯ್ದೆ ಮಾಡೋದು ಸುಲಭ ಆಗುತ್ತೆ, ಯಾರಿಗೂ ತೊಂದರೆ ಆಗಲ್ಲ, ಶಿಕ್ಷಕರಿಗೂ ತೊಂದರೆ ಆಗಲ್ಲ, ಶಾಲೆಗಳಿಗೂ ತೊಂದರೆ ಆಗಲ್ಲ, ನಮ್ಮ ಮಕ್ಕಳಿಗೆ ಓದುವಂಥ ಪೋಷಕರ ಮಕ್ಕಳಿಗೆ, ಪೋಷಕರಿಗೆ ಮತ್ತು ಮಕ್ಕಳಿಗೆ ಬರ್ಡನ್ ಆಗೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಎಲ್ಲರಿಗೂ ಹಂಚಿ, ಇದನ್ನು ಸರ್ಕಾರಕ್ಕೂ ತಲುಪಿಸಿ ಅಂತ ಕೇಳ್ಕೊತೀನಿ. ನಮಸ್ಕಾರ.